ಈ ಥರ ಮಾಡಕ್ಕೆ ಹೋಗ್ಬೇಡಿ ನೆಕ್ಸ್ಟ್ ಎಲ್ಲಾನು ನಾನ್ ಬಿಡಿ ನಮ್ದೆಲ್ಲ ಬಂದಿದ್ದೆ ಹೋಗಿದಲ್ಲಿ ಬರ್ತಾ ಇರುತ್ತೆ ಯಾರೋ ಹೊಸಬರು ಬಂದಿರ್ತಾರೆ ಅವ್ರಿಗೆಲ್ಲ ಈ ಥರ ಮಾಡಿದಾಗ ತುಂಬ ಮನ್ಸಿಗೆ ನೋವಾಗುತ್ತೆ ಅಲ್ವಾ ತುಂಬಾ ಜನ ಹೊಸರು ಬಂದಿರ್ತಾರೆ ನಾವೆಲ್ಲ ಫಸ್ಟ್ ಫಿಲಮ್ಗೆ ತಗೊಂಡ್ಬಿಟ್ಟು ಡಿಸ್ಟ್ರಾಕ್ಟ್ ಆಗ ಸುಮಾರು ಜನ ಹೆಣ್ಮಕ್ಳು ಹೊಸ ಹೆಣ್ಮಕ್ಳು ಇನ್ಸ್ಪೈರ್ ಆಗ್ಬೋದು ಕಾಯೋದು ಸಡನ್ನಾಗಿ ಹಿಂಗೆ ಮಾಡಿದಾಗ ಅದು ತಗೊಂಡ್ರು ವೇಸ್ಟ್ ಇರ್ತಾರೆ ಸೊ ಬೆಟರ್ ಇಡೀ ನಮ್ಮ ಕನ್ನಡನ ಇನ್ಚಾರ್ಜ್ ಆಗಿರೋ ಈ ತಂಡ ಈ ಪ್ರಾಬ್ಲಮ್ ಗಳಾಗ್ದಾರ ಈ ತಪ್ಪಾಗದ ನೋಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಪ್ರತಿ ಸರಿನು ಹೀಗೆ ಕನ್ನಡನ ತುಂಬಾ ಎಂಡಿಂಗ್ ಮಾಡ್ತೀರಾ ಅದೊಂದು ಬೇಜಾರ ಇರುತ್ತೆ ಮನಸ್ಸಲ್ಲಿ ಕನ್ನಡ ಅಷ್ಟೊಂದು ಕೆಳತ್ಕೊಂಡು ಕೇಳಿದಿಲ್ಲ ಕನ್ನಡನ ತುಂಬಾ ದೊಡ್ಡ ಸ್ಥಾನದಲ್ಲಿದೆ ಸೊ ಹಂಗಾಗಿ ಕನ್ನಡಕ್ಕೆ ತುಂಬ ದೊಡ್ಡ ಗೌರವ ಕೊಡಲಿ ಅಂತೇಳಿ ಈ ಅವಾರ್ಡ್ನ ನನ್ನ ಎಲ್ಲ ಅಭಿಮಾನಿಗಳಿಗೆ ಅನುಪಿಸ್ತೀನಿ ಥ್ಯಾಂಕ್ ಯು ಅಂತ ಯಾವಾಗಲೂ ಈ ಥರ ಮಾಡಕ್ಕೆ ಹೋಗ್ಬೇಡಿ ನೆಕ್ಸ್ಟ್ ಎಲ್ಲಾನು ನಾನು ಬಿಡಿ ನಮ್ದೆಲ್ಲ ಬಂದಿದೆ ಹೋಗಿದ್ದೇನೆ ಬರ್ತಾ ಇರುತ್ತೆ ಯಾರೋ ಹೊಸ್ಬ್ರ್ ಬಂದಿರ್ತಾರೆ ಅವ್ರಿಗೆಲ್ಲ ಈ ಥರ ಮಾಡಿದಾಗ ತುಂಬ ಮನ್ಸಿಗೆ ನೋವಾಗುತ್ತೆ ಅಲ್ವಾ ತುಂಬ ಜನ ಹೊಸ್ಬ್ರ್ ಬಂದಿರ್ತಾರೆ ನಾವೆಲ್ಲ ಫಸ್ಟ್ ಗೆ ತೊಗೊಂಡ್ಬಿಟ್ಟು ಡಿಸ್ಟ್ಯಾಕ್ಟರ್ ಅವಾರ್ಡ್ ಸುಮಾರು ಜನ ಹೆಣ್ಮಕ್ಳು ಹೊಸ ಹೆಣ್ಮಕ್ಳು ಇನ್ಸ್ಪೈರ್ ಆಗ್ಬೋದು ಕಾಯೋದು ಸಡನಾಗಿ ಹೀಗೆ ಮಾಡಿದಾಗ ಅದು ತಗೊಂಡ್ರು ವೇಸ್ಟ್ ಅನ್ಸುತ್ತ ಸೊ ಬೆಟರ್ ಇಡೀ ನಮ್ಮ ಕನ್ನಡನ ಇನ್ಚಾರ್ಜ್ ಆಗಿರೋ ಈ ತಂಡ ಈ ಪ್ರಾಬ್ಲಮ್ಗಳಾಗ್ತಾರೆ ಈ ತಪ್ಪಾಗ್ತಾರೆ ನೋಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಪ್ರತಿ ಸರಿ ಹೀಗೆ ಕನ್ನಡನ ತುಂಬ ಹೆಂಡಿಂಗ್ ಮಾಡ್ತೀವಿ ಅದೊಂದು ಬೇಜಾರ ಇದೆ ಒಂದು ಮನಸ್ಸಲ್ಲಿ ಕನ್ನಡ ಅಷ್ಟೊಂದು ಕೆಳತ್ಕೊಂಡು ಕೇಳಿದಿಲ್ಲ ಕನ್ನಡನ ತುಂಬ ದೊಡ್ಡ ಸ್ಥಾನದಾಗಿದ್ದು ಸೊ ಹಂಗಾಗಿ ಕನ್ನಡಕ್ಕೆ ತುಂಬಾ ದೊಡ್ಡ ಗೌರವ ಕೊಡಲಿ ಅಂತೇಳಿ ಈ ಅವಾರ್ಡ್ನ ನನ್ನ ಎಲ್ಲ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ ಥ್ಯಾಂಕ್ ಯು